Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅವತ್ತು ಬೊಮ್ಮಾಯಿ ಸರ್ಕಾರ ಇತ್ತು. ಅಂದಿನ ಅರಣ್ಯ ಮತ್ತು ಪರಿಸರ ಇಲಾಖೆಯ ಅಧೀನ ಕಾರ್ಯದರ್ಶಿಗಳು ಅರಣ್ಯ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತರ ಸೆಕ್ಷನ್ ಎರಡರ ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ಒಂಬತ್ ಸಾವಿರದ ನೂರ ಇಪ್ಪತ್ತೊಂಬತ್ತು ಎಕರೆ ಡಿನೋಟಿಫಿಕೇಶನ್ಗೆ ಅನುಮೋದನೆ ಕೊಡುವಂತ ಅನುಮತಿ ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿತ್ತು. ಅದೆಲ್ಲ ನಮ್ಗೆ ಗೊತ್ತಿದೆ ಹಿಂದೆ. ಅವತ್ತು ಕೇಂದ್ರ ಸರ್ಕಾರ, ಇದೇ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ, ಬಿಜೆಪಿಯ ರಾಜ್ಯ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿತ್ತಲ್ಲ ಇಲ್ಲಿಯ ಮುಳುಗಡೆ ಸಂತ್ರಸ್ತರ ಒತ್ತಾಯದ ಮೇರೆಗೆ, ಅದನ್ನ ಸರಿಯಾಗಿ ಅಧ್ಯಯನ ಮಾಡ್ಲಿಲ್ಲ. ಸಮಗ್ರವಾದ ಒಂದು ವರದಿಯನ್ನು ಪ್ರಸ್ತಾವನೆ ಸಲ್ಲಿಸಿತ್ತು ಅವತ್ತು ಅರಣ್ಯ ಇಲಾಖೆ ವತಿಯಿಂದ, ರಾಜ್ಯ ಸರ್ಕಾರದ ವತಿಯಿಂದ. ಅದನ್ನ ಸರಿಯಾಗಿ ಅಧ್ಯಯನ ಮಾಡದೆ ಆ ಒಂದು ಏನ್ ಒಂಬತ್ ಸಾವಿರದ ನೂರ ಇಪ್ಪತ್ತೊಂಬತ್ತು ಎಕರೆ ಡಿನೋಟಿಫಿಕೇಶನ್ ಪ್ರಸ್ತಾವನೆಗೆ ಆ ಪುರಸ್ಕಾರ ನೀಡ್ದೇನೆ ಅದನ್ನ ಏನ್ ಮಾಡ್ತು ಗೊತ್ತಾ? ಅವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ರಿಟ್ ಅರ್ಜಿ ಇದೆ ಮುನ್ನೂರ ಮೂವತ್ತೇಳು ಬಾರ್ ತೊಂಬತ್ತೈದು ಅಂತ, Centre for Environment Law W W F ಅಂತ ಆ ಪ್ರಕರಣ ಸಂಬಂಧಪಟ್ಟಂತ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮಧ್ಯಂತರ ಅರ್ಜಿ, ಎರಡು ಮಧ್ಯಂತರ ಅರ್ಜಿ ಮೊನ್ನೆ ಮೂರನೇ ತಾರೀಕು ಡಿಸೆಂಬರ್ ಇದು ಹಿಯರಿಂಗ್ ಬಂದಿತ್ತು, ಪ್ರಥಮವಾಗಿ ವಿಚಾರಣೆಗೆ ಬಂತು. ಅವತ್ತು ನಮ್ಮ ಪರವಾಗಿ, ಶರಾವತಿ ಮುಳುಗಡೆ ಸಂತ್ರಸ್ತರ ಪರವಾಗಿ, ರಾಜ್ಯ ಸರ್ಕಾರದ ಪರವಾಗಿ ದೇವದಾಸ್ ಕಾಮತ್ ಅವರು ಅದರಲ್ಲಿ ಹಾಜರಿದ್ರು. ಮತ್ತೆ ರಘುಪತಿ ಅಂತ ಸರ್ಕಾರಿ ವಕೀಲರು ಸಹ ರಾಜ್ಯವನ್ನು ಪ್ರತಿನಿಧಿಸುವವರು, ಅವರು ಹಾಜರಿದ್ರು. ಮಾನ್ಯ ಸಂಸದರನ್ನ ಬಿ ವೈ ರಾಘವೇಂದ್ರ ಅವರನ್ನ ಮತ್ತೆ ರಾಜ್ಯವನ್ನ ಪ್ರತಿನಿಧಿಸತಕ್ಕಂತ ಕೇಂದ್ರ ಸಚಿವರುಗಳನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಒತ್ತಾಯ ಪಡಿಸಿದೇನೆಂದ್ರೆ, ಶರಾವತಿ ಮುಳುಗಡೆ ಸಂತ್ರಸ್ತರ ಪರವಾಗಿ ದಯವಿಟ್ಟು ನಿಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಿಮ್ಮದೇ ರಾಜ್ಯ ಸರ್ಕಾರ ನಿಮಗೆ ಒಂಬತ್ ಸಾವಿರದ ನೂರ ಇಪ್ಪತ್ತೊಂಬತ್ತು ಎಕರೆ ಡಿನೋಟಿಫಿಕೇಶನ್ಗೆ ಅನುಮತಿ ಕೊಡಿ ಅಂತ ಪ್ರಸ್ತಾಪವನ್ನು ಮಾಡಿದಾಗ ನೀವೇ ನಿಮ್ಮದೇ ಕೇಂದ್ರ ಸರ್ಕಾರಕ್ಕೆ ಸರಿಯಾಗಿ ಮನವರಿಕೆ ಮಾಡಿಕೊಡದೇ ಇರೋ ಕಾರಣ ಈಗ ಅದಲ್ಲ ಸರ್. ಅಲ್ಲಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಕಂದಾಯ ಭೂಮಿನೂ ಕೊಟ್ವಿ, ಅರಣ್ಯ ಭೂಮಿನೂ ಕೊಟ್ವಿ. ಆದ್ರೆ ಅರಣ್ಯ ಭೂಮಿಗೆ ಗೆಜೆಟ್ ನೋಟಿಫಿಕೇಶನ್ ಒಂದು ಆದೇಶ ಆಗ್ಬೇಕಾಗಿತ್ತು. ಅದು ಬಿಟ್ಟು ಎಲ್ಲಾ ಪ್ರಕ್ರಿಯೆಗಳನ್ನು ಮಾಡಿದ್ವಿ. ಈಗ ಅದಕ್ಕೆ ಹೇಳ್ತಾ ಇದೀವಿ, ಈಗ ಕೇಂದ್ರ ಸರ್ಕಾರದವರಿಗೆ ದಯವಿಟ್ಟು ಈಗ ಏ ನಾವು ಈಗ ಹಾಕಿದ್ವಿ, ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಕಾಂಗ್ರೆಸ್ ಸರ್ಕಾರ ಈಗ ಮಧ್ಯಂತರ ಅರ್ಜಿ ಹಾಕಿದೀವಿ. ಏನು ಅವರು ಏನು ಇಪ್ಪತ್ತ್ ಮೂರಲ್ಲಿ ಇಪ್ಪತ್ತೆಂಟು ನಾಲ್ಕು ಇಪ್ಪತ್ತ್ ಮೂರು ವಾಪಸ್ ಕಳ್ಸಿದ್ರಲ್ಲ ಸರ್ ಒಂಬತ್ ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಪ್ರಸ್ತಾವನೆಯನ್ನ, ಅದಕ್ಕೆ ದಯಮಾಡಿ ತಾವು ಅವತ್ತು ಅವತ್ತೇ ಇನ್ನು ಯಾಕೆ ಗೊತ್ತಾ ಸರ್ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಕೇಂದ್ರ ನೋಟಿಸ್ ಇಶ್ಯೂ ಮಾಡಿದ್ದೆ. ಆದ್ರಿಂದ ಸರ್ ಇದು ಅಷ್ಟು ವರ್ಷದಿಂದ ಇದೆ ಸರ್, ಅಷ್ಟು ವರ್ಷದಿಂದ ಇದೆ.
ಈಗ ಈಗ ಆದ್ರಿಂದ ನಾವು ಈ ಒಂದು ಮಾಡಿ ಕೇಂದ್ರ ಸರ್ಕಾರಕ್ಕೆ ಮನವಿ ಪೂರ್ವಕ ಒತ್ತಾಯ ಮಾಡೋದೇನೆಂದ್ರೆ, ದಯಮಾಡಿ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಮುಂದಿನ ತಿಂಗಳು ಬರ್ತಾ ಇದೆ ಕೇಸು ಜನವರಿಲಿ ಇಪ್ಪತ್ತೈದರ ಮೇಲೆ, ದಯಮಾಡಿ ತಾವು ಇದಕ್ಕೆ ಸಕಾರಾತ್ಮಕವಾದ ಏನು ಒಂಬತ್ ಸಾವಿರದ ನೂರ ಇಪ್ಪತ್ತೊಂಬತ್ತು ಎಕರೆ ಡಿನೋಟಿಫಿಕೇಶನ್ ಪ್ರಸ್ತಾವನೆ ಸಲ್ಲಿಸಿದ್ವಲ್ಲ, ಅದನ್ನ ನಿಮಗೆ ಶಾಸನಬದ್ಧವಾದ ಅಧಿಕಾರ ಇರುವ ಕಾರಣ ನೈನ್ಟೀನ್ ಏಟಿ ಕನ್ಸರ್ವೇಷನ್ ಪ್ರಕಾರ ಸಕಾರಾತ್ಮಕವಾದ ನಿಲುವು ಪಡೆದು ನಮಗೆ ಆ ಭೂಮಿಗೆ ಮಂಜೂರಾತಿಯನ್ನ ಕೊಡ್ಸಕ್ಕೆ ಅವಕಾಶ ಮಾಡಿಕೊಡಿ ಅಂತ ಒತ್ತಾಯ ಮಾಡ್ತೀವಿ.